ವಿದ್ಯಾರ್ಥಿಗಳೇ ನೋಡ್ರಿ, ಇಲ್ಲಿ ಎರಡು ವಿಶೇಷ ತ್ರಿಭುಜಗಳ ಸಮಬಾಹು ಮತ್ತು ಸಮದ್ವಿಬಾಹು ಅಂತ ನಿಮ್ಗೆ ಪುಸ್ತಕ ಒಳಗೆ ಚಟುವಟಿಕೆ ಕೊಟ್ಟಾರ. ನೋಡ್ರಿ, ಇಲ್ಲಿ ಮೊದ್ಲು ಏನು ಕೊಟ್ಟಾರ ನೋಡ್ರಿ, ಅವ್ರ ಸಮಬಾಹು ತ್ರಿಭುಜ ಕೊಟ್ಟಾರು. ಸಮಬಾಹು ತ್ರಿಭುಜ ಏನಿರ್ತೈತೆ ಅಂತ ರೀ, ಎಲ್ಲಾ ಬಾಹುಗಳು ಸಮನಾಗಿರ್ತಾವಂತ ಮತ್ತು ಪ್ರತಿ ಕೋನದ ಅಳತೆ 60 ಡಿಗ್ರಿ ಆಗಿರ್ತೈತಂತ. ಹಂಗಾರ ಇದು ಒಂದ ಸಮಬಾಹು ತ್ರಿಭುಜ ರೀ. ಹಂಗಾರ ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಾ ಬಾಹುಗಳು ಸಮ ಅದಾವ್ರಿ, ಎಲ್ಲಾ ಬಾಹುಗಳು ಸಮ ಅದಾವು,
ಹರಿ. ಹರಿ.
ಸಮ ಇದ್ದಂಗೆ ಕಾಣಕತ್ತಾವ. ಹಾಗಾದ್ರ ನೋಡ್ರಿ ಇಲ್ಲಿ ಇನ್ನ ಏನಂದಾರ ಅವ್ರ, ಎಲ್ಲಾ ಕೋನಗಳು 60 ಡಿಗ್ರಿ ಇರ್ಬೇಕಂತ. ನೋಡ್ರಿ, 60 ಡಿಗ್ರಿ ಐತೋ ಇಲ್ಲ ಅಂತ. 60 ಡಿಗ್ರಿ ಐತ್ರಿ, ಇಲ್ಲಿಂದ 0 ಇಂದ 60 ಐತಿ, ಇದು 60 ಡಿಗ್ರಿ ಐತಿ.
ಹರಿ. ಹರಿ.
ಇನ್ನ ಅವ್ರ ಎಲ್ಲಾ ಕೋನಗಳು ಅಂದಾರ. ಹಂಗಾರ ಮೂರು ಕೋನಗಳೊಳಗೆ ಎಷ್ಟು ಡಿಗ್ರಿ ಆಗತೈತಿ ಅಂತ ನೋಡ್ಬೇಕು ನಾವು. ನೋಡ್ರಿ ಇಲ್ಲಿ ಇದು 60 ಡಿಗ್ರಿ ಆಗತೈತಿ.
ಹರಿ. ಹರಿ.
ಇನ್ನು ಇದು ಕೋನ ನೋಡು,
ಹರಿ.
ಇದು 60 ಡಿಗ್ರಿ ಐತ್ರಿ.
ಹರಿ.
ಹಂಗಾರ ಇದೇನಂತೀವ್ರಿ ನಾವ, ಸಮಬಾಹು ತ್ರಿಭುಜ ಅಂತೀವಿ. ನೋಡ್ರಿ, ಇದಕ್ಕೇನಂತೀವಿ ನಾವ, ಸಮಬಾಹು ತ್ರಿಭುಜ ಅಂತೀವಿ.
ಸಮಬಾಹು ತ್ರಿಭುಜ.
ಇದೇನ್ ನೋಡ್ರಿ ಇಲ್ಲಿ, ಇದು ಕೋನ 60 ಡಿಗ್ರಿ ಐತ್ರಿ, ಇದು ಕೋನ 60 ಡಿಗ್ರಿ ಇತ್ತು, ಇದು ಕೋನ 60 ಡಿಗ್ರಿ ಐತ್ರಿ.
ಹರಿ.
ಅದಕ್ಕ ABC ಅಂತ ಹೆಸರು ಕೊಟ್ಟಿವಿ. ಇದು ಬಾಹು ಸಮ ಇರ್ತೈತಿ, ಇದು ಬಾಹು ಸಮ ಇರ್ತೈತಿ, ಇದು ಬಾಹು ಸಮ ಇರ್ತೈತಿ. ಇಲ್ಲಿ ಯಾವ್ದ ಹೆಚ್ಚ ಕಡಿಮೆ ಇರಂಗಿಲ್ಲ. ತಿಳಿತ್ರಿ?
ಹರಿ.